ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಧ್ಯರಾತ್ರಿ ಪೊಲೀಸರು ನಟ darshan ರನ್ನ ಬಂಧಿಸಿದ್ದಾರೆ. ಜೂನ್ 8, 9 ಎಕ್ಸಾಕ್ಟ್ ಡೇಟ್ ಇನ್ನೂ ಲಭ್ಯ ಆಗಬೇಕು. ಬಟ್ ಶನಿವಾರ ಭಾನುವಾರ ನಡೆದಿರುವಂತಹ ಕೊಲೆ ಇದು ಅಂತ ಹೇಳಲಾಗಿದೆ. ರಘು ಮೂಲಕ ರೇಣುಕಾ ಸ್ವಾಮಿಯನ್ನ ನಟ darshan ಕರೆಸಿಕೊಂಡಿದ್ರಂತೆ ಚಿತ್ರದುರ್ಗದಿಂದ. ಚಿತ್ರದುರ್ಗ darshan ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ರಘು ಅಪೋಲೋ ಫಾರ್ಮಸಿ ಮೆಡಿಕಲ್ ಸೆಂಟರ್ನಲ್ಲಿ ರಘು ಕೆಲಸ ಮಾಡ್ತಾ ಇದ್ದಾರೆ. ಆತನ ಮೂಲಕ ಈ ರೇಣುಕಾ ಸ್ವಾಮಿ ಎಂಬಾತನನ್ನ ನಟ darshan ಕರೆಸಿಕೊಂಡಿದ್ರು ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಪವಿತ್ರ ಗೌಡರ ಬಗ್ಗೆ ಕೆಟ್ಟದಾಗಿ ಮೆಸೇಜ್ ಅನ್ನ ಹಾಕಿದ್ದ, ಕಮೆಂಟ್ ಅನ್ನ ಹಾಕಿದ್ದ ಈ ರೇಣುಕಾ ಸ್ವಾಮಿ. ಇದನ್ನ ನೋಡಿದಂತಹ ನಟ darshan ಆತ ಯಾರು ಏನು ಕರೆಸಿ ಅಂತ ಹೇಳಿದ್ದಾರೆ. ಹಾಗೆ ಅವರೇ ಖುದ್ದು ಚಿತ್ರದುರ್ಗ darshan ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ರಘು ಅನ್ನೋರಿಗೆ ಕರೆ ಮಾಡಿ ಆತನ ಮೂಲಕ ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿಗೆ ಕರೆಸಿಕೊಂಡ್ರಂತೆ. ಕರೆಸಿಕೊಂಡ ನಂತರ ಕೊಲೆ ಮಾಡಿದ್ದಾರೆ ಎಂಬ ಗಂಭೀರ, ಮಾಡಿದ್ದಾರೋ ಅಥವಾ ಮಾಡಿಸಿದ್ದಾರೋ ಇನ್ನೂ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಬಟ್ ಇದು ಆರೋಪ, ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಅಪೋಲೋ ಫಾರ್ಮಸಿ ಮೆಡಿಕಲ್ ಸೆಂಟರ್ನಲ್ಲಿ ಚಿತ್ರದುರ್ಗ darshan ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ರಘು ಕೆಲಸ ಮಾಡ್ತಾ ಇದ್ದ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಚಿತ್ರದುರ್ಗದ ರಿಪೋರ್ಟರ್ ಆಗಿರುವಂತಹ ಮಾಲ್ತೇಶ್ ಅರಸ್. ಮಾಲ್ತೇಶ್, ನಟ darshan arrest ಆಗಿದ್ದಾರೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಆತನನ್ನ ಕರೆಸಿಕೊಂಡಿದ್ದು ರಘು ಎಂಬಾತನ ಮೂಲಕ ಅಂತ ಹೇಳಲಾಗಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಘು ಎಂಬ ವ್ಯಕ್ತಿ ಏನಾದರೂ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರಾ? ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಧು, ಏನು ಅಂದ್ರೆ ಪ್ರಮುಖವಾಗಿ ಇವತ್ತಿನ ಆ ಘಟ್ಟ ಏನು ಅಂತಂದ್ರೆ ನಟ darshan ಅವರನ್ನ arrest ಮಾಡಿರೋಂಥದ್ದು. ಪ್ರಮುಖವಾಗಿ ಅಂತಂದ್ರೆ ಚಿತ್ರದುರ್ಗದ ವಾಸಿಯಾಗಿರುವಂತ ರೇಣುಕ ಸ್ವಾಮಿ ಅಂತೇಳಿ ತುಂಬಾ ಅಮಾಯಕ ಹುಡುಗ. ಆ ಹುಡುಗ ಈ ಹಿಂದೆ ಕಳೆದ 8-10 ವರ್ಷಗಳಿಂದ ಅಪೋಲೋ ಫಾರ್ಮಸಿಗಳಲ್ಲಿ ಸ್ಟಾಫ್ ಆಗಿ ಕೆಲಸ ಮಾಡ್ತಾರಂತ. ನಾವು ಇತ್ತೀಚೆಗಷ್ಟೇ ಅವರನ್ನ ಟೌನ್ ಇಂದ ಅಂದ್ರೆ ಮೆದಹಳ್ಳಿಯಿಂದ ನೇರವಾಗಿ IUDP ಲೇಔಟ್ಗೆ ನೂತನವಾಗಿ ನಿರ್ಮಾಣ ಮಾಡಿರುವಂತ ಆ ಅಪೋಲೋ ಫಾರ್ಮಸಿಯ ಸೆಂಟರ್ಗೆ ಅವರನ್ನ ನಿಯುಕ್ತಿಗೊಳಿಸಲಾಗಿರುತ್ತದೆ. ಆತ ಒಂದು ಫೇಸ್ಬುಕ್ ಮತ್ತು ವಾಟ್ಸ್ಆಪ್ ಗಳಲ್ಲಿ ಸಾಕಷ್ಟು ರೀತಿಯ ಆಕ್ಟಿವ್ ಇರುವಂತ ಹುಡುಗ. ಅಂತ ಹುಡುಗ ಒಂದು ಪವಿತ್ರ ಗೌಡ ಅನ್ನುವ ನಿಮಗೆಲ್ಲ ಗೊತ್ತಿರಬಹುದು, ಮಹಿಳೆಗೆ ಇಡೀ ರಾಜ್ಯಕ್ಕೆ ಗೊತ್ತಿರುವಂತ ಆ ಮಹಿಳೆ ಪವಿತ್ರ ಗೌಡರ ಬಗ್ಗೆ ಕೆಟ್ಟದಾಗಿ ಅಂದ್ರೆ ಅವಹೇಳನಕಾರಿಯ ರೀತಿಯಾಗಿ ಕಮೆಂಟ್ ಮಾಡಿದ್ರು ಅನ್ನುವ ದಿಶೆಯಲ್ಲಿ ಮಾಹಿತಿಯನ್ನ ಕಲೆ ಹಾಕಿದಂತ darshan ಮತ್ತು ಅವರ ಅಭಿಮಾನಿಗಳ ತಂಡ, ಆ ಚಿತ್ರದುರ್ಗ ಜಿಲ್ಲಾ darshan ಅಭಿಮಾನಿಗಳ ಸಂಘ ರಘು ಅಂತಿದ್ದಾರೆ ಜಿಲ್ಲಾಧ್ಯಕ್ಷ, ಸಂಘಟನೆ ಅಧ್ಯಕ್ಷ ರಘುನ ಮೂಲಕ ರೇಣುಕಸ್ವಾಮಿ ಅವರನ್ನ ಬೆಂಗಳೂರಿಗೆ ಕರೆಸಿಕೊಂಡು ಹೋಗಿದ್ದಾರೆ ಅನ್ನುವ ಮಾಹಿತಿ. ಅಲ್ಲಿ ನಂತರವಾಗಿ ಒಂದು darshan ಮತ್ತು ಅವರ ತಂಡದವರು ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿದ್ದು ಅವರನ್ನ ಬಿಸಾಕಿದ್ರು. ಬಿಸಾಕಿದ ನಂತರವಾಗಿ ಪ್ರಕರಣ ಸಂಪೂರ್ಣವಾಗಿ ನಾಯಿಗಳು ಆ ಶವವನ್ನ ಎಳೆದಾಡಿದ ನಂತರವಾಗಿ ಸ್ಥಳೀಯರು ಮಾಹಿತಿ ಕೊಟ್ಟಂತ ಗೊತ್ತಾಗಿದೆ. ಆ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಪೊಲೀಸ್ನವರು ಮೈಸೂರಿನ ಮನೆಗೆ ಹೋಗಿರುವ darshan ಮನೆಗೆ ಅವರನ್ನ arrest ಮಾಡಿರಂತದ್ದು. ಹಂಗಾಗಿ ಒಂದು ಕಡೆ darshan ಅವರನ್ನ arrest ಮಾಡಿರಂತದ್ದು ಅಭಿಮಾನಿಗಳ ವಲಯಗಳಲ್ಲಿ ತಲ್ಲಣ ಆಗಿದೆ. ಯಾಕೆಂದ್ರೆ ಸಹಜವಾಗಿ darshan ಒಳ್ಳೆಯ ನಟ ಅಂತ ಇತ್ತು. ಆದ್ರೆ ಈ ಪ್ರಕರಣ ಕಳೆದ ಹಿಂದೆ ವಿಜಯಲಕ್ಷ್ಮಿ ಅವರ ಹೆಂಡತಿಯ ಪ್ರಕರಣ ಸಂಬಂಧಪಟ್ಟಂತೆ darshan ಅವರನ್ನ arrest ಮಾಡಲಾಗಿತ್ತು. ಇದೀಗ ಮತ್ತೆ ರೇಣುಕಸ್ವಾಮಿ ಪ್ರಕರಣ ಮತ್ತೆ ತಳಕು ಹಾಕಿಕೊಂಡಿರುವಂತದ್ದು. ಹಾಗಾಗಿ ಅಂದ್ರೆ ನಾವು ಈಗ ಅವರ ಪೋಷಕರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಿದೀವಿ. ಪೋಷಕರು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಅವ್ರ ಲಕ್ಷ್ಮಿ ಚಿತ್ರದುರ್ಗ ನಗರದ ಲಕ್ಷ್ಮಿ ಬಡಾವಣೆ ಎನ್ನುವ ನಿವಾಸಿಯನ್ನು ಮಾಹಿತಿ ಕೂಡ ಲಭ್ಯವಾಗಿದೆ. ಹಾಗಾಗಿ ಇದೀಗ ನಾವು ಪ್ರಮುಖವಾಗಿ ಅಂದ್ರೆ ಆ ರೇಣುಕಸ್ವಾಮಿಯ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ಬೇಕು. ನಮ್ಗೆ ಸಹಜವಾಗಿ ಸ್ನೇಹಿತರನ್ನ ಭೇಟಿ ಮಾಡಬೇಕು. ಅಷ್ಟೇ ಅಲ್ಲ, ಒಂದು ಫಾರ್ಮಸಿಯಲ್ಲಿ ಯಾರು ಇಲ್ಲ ಅಂತಾರೆ, ಯಾರು ಇಲ್ಲ ಅಂದ್ರೆ ಯಾವುದೇ ಗ್ರಾಹಕರು ಬಾರದಿದ್ದಾಗ ಹೈ ಕ್ವಾಲಿಟಿ ಇರುವಂತ ಫಾರ್ಮಸಿ ಸಹಜವಾಗಿ ಫ್ರೆಂಡ್ಸ್ ಜೊತೆ ಚರ್ಚೆ ನಡೀತಾ ಇತ್ತು, ಚಾಟಿಂಗ್ ಆಗ್ತಾ ಇತ್ತು. ಅಷ್ಟೇ ಅಲ್ಲ, ಪವಿತ್ರ ಗೌಡರ ಬಗ್ಗೆ ಮಾಹಿತಿಯನ್ನ ಹಾಕಿದ್ದೇ ಇವನ ಸಾವಿಗೆ ಮುಳುವಾಯ್ತು ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿದೆ. ಅದೇನೇ ಆಗ್ಲಿ, ನಾವು ಒಂದು ಆ ಸಂಘಟನೆ ಅಧ್ಯಕ್ಷ ರಘು ಕೂಡ ತಲೆಮರೆಸಿಕೊಂಡಿರೋ ಬಗ್ಗೆ ನಮಗೆ ಮಾಹಿತಿ ಇದೆ. ಯಾಕೆಂದ್ರೆ ನಿನ್ನೆ ಸಂಜೆನೆ ಈ ಬಗ್ಗೆ ಮಾಹಿತಿ ಫಾರ್ಮ್ ಸೆಂಟರ್ ಅಂದ್ರೆ ಅಪೋಲೋ ಫಾರ್ಮಸಿಯ ಗೆಳೆಯರಿಗೆ ಇದು ಮಾಹಿತಿ ಸಿಕ್ಕಿರೋಂಥದ್ದು. ಇದೀಗ ನಾವು Zee Kannada News ಹೋಗಿ ಭೇಟಿ ಕೊಟ್ಟಾಗ ಅಲ್ಲಿನ ಸಿಬ್ಬಂದಿಗಳು ಹೇಳಿದ್ರು, ಸರ್ ನಮಗೆ ನಿನ್ನೆ ಸಂಜೆ ಇದು ಮಾಹಿತಿ ಬಂತು ಅಂತ. ಅಂದ್ರೆ ಒಂದು ಅಧಿಕೃತವಾದಂತ ಮಾಹಿತಿ ಬಂದ ಕೂಡಲೇ ರಘುನು ಕೂಡ ಪರಾರಿಯಾಗಿರುವಂತ ಲಕ್ಷಣಗಳು ಗೊತ್ತಾಯಿದಾವೆ. ಅಷ್ಟೇ ಅಲ್ಲ, ಪೋಷಕರು ಕೂಡ ನಮಗೆ ಭೇಟಿಯಾಗಿಲ್ಲ. ಇನ್ನಷ್ಟು ಮಾಹಿತಿ ನಾವು ಕೂಡ ಕಲೆ ಹಾಕ್ತಿದ್ದೀವಿ Madhu.
Okay, thank you Maltesh ನಿಮ್ಮೆಲ್ಲ ಮಾಹಿತಿಗಾಗಿ.
ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ನಟ darshan ಪೊಲೀಸರ ಕೈಗೆ ಲಾಕ್ ಆದ್ರು. ಹೋಟೆಲ್ನಲ್ಲಿ ತಂಗಿದ್ದ ವೇಳೆ ಪೊಲೀಸರು arrest ಮಾಡಿದ್ರು ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂತದ್ದು. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಹಲ್ಲೆ ಮತ್ತು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ darshan ಪೊಲೀಸರ ಕೈಗೆ ಲಾಕ್ ಆಗಿದ್ದಾರೆ. ಅವರ ಫಾರ್ಮ್ ಹೌಸ್ನಲ್ಲಿ ಅವರನ್ನ ಬಂಧಿಸಿದ್ರು ಅಂತ ಹೇಳಲಾಗ್ತಾ ಇತ್ತು. ಬಟ್ ಇದೀಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಅವರು ನಿನ್ನೆ ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ತಂಗಿದ್ರು. ಇನ್ನು ಹೋಟೆಲ್ನಲ್ಲೇ ಪೊಲೀಸರು ನಟ darshan ರನ್ನ ಬಂಧಿಸಿ ಈಗ ಬೆಂಗಳೂರಿಗೆ ಕರೆತರ್ತಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು, ಅವರ ಫಾರ್ಮ್ ಹೌಸ್ನಲ್ಲಿ ಬಂಧನವಾಯ್ತಾ ಅಥವಾ ಹೋಟೆಲ್ನಲ್ಲಿ ಬಂಧನವಾಯ್ತಾ ಅಂತ. ಬಟ್ ಎಲ್ಲೇ ಬಂಧನ ಆದ್ರೂ arrest ಆಗಿರೋದು ಪಕ್ಕ. ಸದ್ಯಕ್ಕೀಗ ಬೆಂಗಳೂರಿಗೆ ಪೊಲೀಸರು ನಟ darshan ರನ್ನ ಕರೆತರ್ತಾ ಇದ್ದಾರೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಹಲ್ಲೆ ಮತ್ತು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ. ಸಾಕಷ್ಟು ಅನುಮಾನಗಳು ಕೂಡ ಮೂಡಿ ಬರ್ತಾ ಇರುವಂಥದ್ದು. ಯಾಕಂದ್ರೆ ಕೇವಲ ಒಂದು ಅಶ್ಲೀಲ ಮೆಸೇಜ್ಗೆ, ಕೆಟ್ಟದಾಗಿ ಮಾಡಿರುವಂತಹ ಮೆಸೇಜ್ಗೆ darshan ರವರು ಈ ರೀತಿಯ ಕೃತ್ಯವನ್ನ ಎಸಗಿದ್ದಾರಾ ಅಥವಾ ಮಾಡಿಸಿದ್ದಾರಾ ಅಂತ. ಯಾಕಂದ್ರೆ ನಟ ನಟಿಯರು ಅಂದ ತಕ್ಷಣ ಹೇಟರ್ಸು ಕೂಡ ಇರ್ತಾರೆ, ಲವರ್ಸು ಕೂಡ ಇರ್ತಾರೆ, ಅಭಿಮಾನಿಗಳು ಇರ್ತಾರೆ. ಒಬ್ಬೊಬ್ಬರಿಗೆ ಒಬ್ಬೊಬ್ಬ ನಟ ಅಂದ್ರೆ ಇಷ್ಟ. ಬಟ್ ಆ ಅಭಿಮಾನ ಅತಿರೇಕಕ್ಕೂ ಹೋಯ್ತು ಅಂತ ಅಂದಾಗ ನಟಿ ಪವಿತ್ರ ಗೌಡರ ಜೊತೆ darshan ಯಾವಾಗ ಕಾಣಿಸ್ಕೊಳ್ತಾರೋ ಅಭಿಮಾನಿ ಈ ರೇಣುಕಾ ಸ್ವಾಮಿ, ಈ ಪವಿತ್ರ ಗೌಡ ಸರಿ ಇಲ್ಲ, ನನ್ನ ನಟ ಆ ರೀತಿ ಅಲ್ಲ ಅಂತ ಏನೋ ಸಮಥಿಂಗ್ ಪವಿತ್ರ ಗೌಡ ಅವರ ಪೋಸ್ಟ್ಗೆ ಕೆಟ್ಟದಾಗಿ ಕಮೆಂಟನ್ನು ಹಾಕಿದ್ದಾರೆ, ಮೆಸೇಜನ್ನು ಮಾಡಿದ್ದಾರೆ. ಸೊ ಅದನ್ನು ನೋಡಿದಂತಹ darshan ಆತನನ್ನ ಕರೆಸಿ ಕೊಲೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಸರ್ವೇ ಸಾಮಾನ್ಯ ನಟ ನಟಿಯರಿಗೆ ಕೆಟ್ಟದಾಗಿ ಕಮೆಂಟ್ ಬರೋದು, ಮೆಸೇಜ್ಗಳು ಹೋಗೋದು ಎಲ್ಲವೂ ಕೂಡ, ಬಟ್ ಅದೇ ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳಲ್ಲ. ಅಂಥದ್ರಲ್ಲೂ ಡಿ ಬಾಸ್ ಇಂತಹ ಚಿಕ್ಕ ಚಿಕ್ಕ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ತಾರಾ ಅನ್ನೋ ಪ್ರಶ್ನೆಗಳು ಕೂಡ ಈಗ ಸಾರ್ವಜನಿಕ ವಲಯಗಳಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಬಟ್ ನಿಜಕ್ಕೂ ಕೂಡ ಆತನನ್ನ ಕರೆಸಿದ್ದಾರೆ ನಟ darshan ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಚಿತ್ರದುರ್ಗದ darshan ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ರಘು ಎಂಬಾತನಿಗೆ ನಟ darshan ಕರೆ ಮಾಡಿ ಈ ರೇಣುಕಾ ಸ್ವಾಮಿ ಯಾರು, ಆತನನ್ನ ಬೆಂಗಳೂರಿಗೆ ಕರೆದುಕೊಂಡು ಬನ್ನಿ ಅಂತ ಮಾತನಾಡಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಅದಾದ್ಮೇಲೆ ರೇಣುಕಾ ಸ್ವಾಮಿ ಬೆಂಗಳೂರಿಗೆ ಬಂದಿದ್ದಾರೆ. ಜೂನ್ 8ರಂದು ಆತನ ಕೊಲೆಯಾಗಿದೆ. ಕೊಲೆ ಮಾಡಿ ಮೋರಿಗೆ ಎಸೆದು ಹೋಗಿದ್ದಾರೆ. ಜೂನ್ 9ಕ್ಕೆ ಆತನ ಶವ ಪತ್ತೆಯಾಗಿದೆ. ಮೋರಿಯಲ್ಲಿ ತೇಲ್ತಾ ಇದ್ದಂತಹ ಶವವನ್ನ ಬೀದಿ ನಾಯಿಗಳು ಕಚ್ಚಿ ಎಳೆದು ತಂದಾಗ ರೇಣುಕಾ ಸ್ವಾಮಿಯ ಶವ ಪತ್ತೆಯಾಗುತ್ತೆ. ಪೊಲೀಸರು ತನಿಖೆ ನಡೆಸ್ತಾ ಹೋದಂತೆ ಇದರ ರೂವಾರಿ darshan ಎಂಬ ವಿಚಾರ ತಿಳಿದ ಮೇಲೆ ನಿನ್ನೆ ನಟ darshan ರನ್ನ ಬಂಧಿಸಿದ್ದಾರೆ. ಇನ್ನು ಮತ್ತೊಂದು ಕಡೆ RR ನಗರದ darshan ನಿವಾಸಕ್ಕೆ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಅಭಿಮಾನಿಗಳಿಂದ ಮುತ್ತಿಗೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಬಂದೋಬಸ್ತನ್ನ ಒದಗಿಸಿದ್ದಾರೆ. ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಿದ ಪೊಲೀಸರು. darshan ಮನೆ ಬಳಿ 20ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆಗೊಳಿಸಲಾಗಿದೆ. ಎರಡೂ ಕಡೆ ಬ್ಯಾರಿಕೇಡ್ಗಳನ್ನ ಹಾಕಿ ಬಂದೋಬಸ್ತನ್ನ ಒದಗಿಸಿದ್ದಾರೆ. darshan ಮನೆ ಬಳಿ ಯಾರೂ ಇಲ್ಲ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಬಟ್ ಅಭಿಮಾನಿಗಳು ಮುತ್ತಿಗೆ ಹಾಕೋ ಸಾಧ್ಯತೆ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆಗೊಳಿಸಲಾಗಿದೆ. ಕೆಎಸ್ಆರ್ಪಿ ತುಕಡಿ ನಿಯೋಜನೆಗೊಳಿಸಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಒಂದು ಕಡೆ ಮೈಸೂರಿನಿಂದ ಬೆಂಗಳೂರಿಗೆ ನಟ darshan ರನ್ನ ಕಾಮಾಕ್ಷಿಪಾಳ್ಯದ ಪೊಲೀಸರು ಬಂಧಿಸಿ ಕರೆತರ್ತಾ ಇದ್ದಾರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದು ಕಡೆ ಈ ವಿಚಾರ ಕೇಳ್ತಾ ಇದ್ದಂತೆ ಅಭಿಮಾನಿಗಳಲ್ಲಿ ಆತಂಕ ಕೂಡ ಶುರುವಾಗಿರುವಂಥದ್ದು. ಕೇವಲ ಒಂದು ಮೆಸೇಜ್ಗೋಸ್ಕರ ಕೊಲೆನೇ ಮಾಡಿಬಿಟ್ರ ಡಿ ಬಾಸ್ ಎಂಬ ಚರ್ಚೆಗಳು ಕೂಡ ಜೋರಾಗಿ ನಡೀತಾ ಇದೆ. ಇದರಲ್ಲಿ ಬೇರೆ ಏನೋ ಗೋಲ್ಮಾಲ್ ಇದೆ, ನಟ darshan ಕೊಲೆ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಟ darshan ಗೆ ಅಪಾರ ಅಭಿಮಾನಿ ಬಳಗ ಇದೆ. ಇಡೀ ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತಹ ನಟ ಅಂದ್ರೆ ಅದು ಡಿ ಬಾಸ್ ನಟ darshan ರವರು. ಬಟ್ ಆಗಾಗ darshan ಅಭಿಮಾನಿಗಳ ಮೇಲೂ ಕೂಡ ಆರೋಪಗಳು ಕೇಳಿ ಬರ್ತಾ ಇರುತ್ತೆ. ಅಭಿಮಾನಿಗಳು ತುಂಬಾ ಅತಿರೇಕಕ್ಕೆ ಹೋಗ್ತಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಆಗಾಗ ಕೇಳಿ ಬರ್ತಾನೆ ಇರುತ್ತೆ. ಬಟ್ ಜನಗಳನ್ನ ಪ್ರೀತಿ ಮಾಡುವಂತಹ ನಟ darshan, ಅವರ ಕಷ್ಟಗಳಿಗೆ ಸ್ಪಂದಿಸುವಂತಹ ನಟ darshan, ಅದರಲ್ಲೂ ಅವರ ಅಭಿಮಾನಿಗಳನ್ನ ಗೌರವಿಸುವಂತಹ ನಟ darshan ಈ ರೀತಿಯ ಕೆಲಸವನ್ನ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಯಾಕಂದ್ರೆ ಅವರೊಂದು ಟ್ಯಾಟೋ ಅನ್ನ ಕೂಡ ಹಾಕಿಸ್ಕೊಳ್ತಾರೆ ಸೆಲೆಬ್ರಿಟೀಸ್ ಅಂತ. ಅವರು ಫ್ಯಾನ್ಸ್ ಅನ್ನ, ಅವರ ಅಭಿಮಾನಿಗಳನ್ನ ಸೆಲೆಬ್ರಿಟೀಸ್ ಅಂತ ಕರೀತಾರೆ. ಸೊ ಹೀಗಾಗಿ ಇಷ್ಟೊಂದು ಅಭಿಮಾನವನ್ನ ಇಟ್ಕೊಂಡಿರುವಂತಹ ಅವರ ಸೆಲೆಬ್ರಿಟೀಸ್ಗಳನ್ನ ಕೊಲೆ ಮಾಡುವ ಹಂತಕ್ಕೆ ಯಾವುದೇ ಕಾರಣಕ್ಕೂ darshan ಹೋಗಿರೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.